ಕಾನೂನು ರೀತಿಯಲ್ಲಿ ಹೋರಾಟದಕ್ಕೂ ಒಂದು ಬೆನ್ನೆಲುಬಾಗ್ಲಿ ಸರ್, ದಯವಿಟ್ಟು. ಯಾಕಂದ್ರೆ ಬಹಳಷ್ಟು ಜನ ಸಫರ್ ಪಟ್ಟಿದ್ದಾರೆ, ಯಾರು ಬೀದಿಗೆ ಬರ್ತಿಲ್ಲ.
chithradurga ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ಇವಾಗ ಜನಗಳ ಕಷ್ಟ ಅರ್ಥ ಮಾಡ್ಕೊಳ್ಳೋರು ಮುಂಚೆಯಿಂದಾನು ಅರ್ಥ ಮಾಡ್ಕೋಬಹುದಾಗಿತ್ತಲ್ವಾ? ಇದ್ಯಾಕ್ ಮಾಡ್ಕೊಂತಾ ಇಲ್ಲ? ಇವಾಗ ಎಲ್ಲಾರು ಎದುರು ಬೀಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅವ್ರು ಈ ತರ ಮಾತಾಡ್ತಿದ್ದಾರೆ.
ವೀರೇಂದ್ರ ಹೆಗ್ಗಡೆ ವಿರುದ್ಧ ಕ್ರಮ ಜರುಗಿಸ್ರಿ ಅಂತಂದೇಳಿ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ವೀರೇಂದ್ರ ಹೆಗ್ಗಡೆ ಮೊಬೈಲ್ ನಂಬರ್ 9845277166, ತಂದೆ ದಿವಂಗತ ರತ್ನವರ್ಮ ಹೆಗಡೆ. ಇವರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ SKDRDP BC trust ಎಂಬ ಸಂಸ್ಥೆ ರೂಪಿಸಿಕೊಂಡು ಅದರ ಮುಖ್ಯ ಕಾರ್ಯನಿರ್ವಾಹಕ ನಿರ್ದೇಶಕರಾಗಿ ಅನಿಲ್ ಕುಮಾರ್ ಎಸ್ 9480498266 ಇವರನ್ನು ನೇಮಿಸಿ, ಇವರುಗಳು RBI ನಿಯಮ ಉಲ್ಲಂಘನೆ ಮಾಡಿ ತಮ್ಮ ವ್ಯಾಪ್ತಿ ನಡೆಸುತ್ತಿರುವ ಅಕ್ರಮ ಬಡ್ಡಿ ದಂಧೆಯ ವಿರುದ್ಧ ತನಿಖೆ ನಡೆಸಿ ಸೂಕ್ತ ಕಾನೂನು ಕ್ರಮ ಜರುಗಿಸಲು ಕುರಿತು.